ಬೆಳಗಾವಿಯಲ್ಲಿ ಕರ್ನಾಟಕ ಸರ್ಕಾರಿ ಬಸ್ ನಿರ್ವಾಹಕನ ಮೇಲಿನ ಹಲ್ಲೆ ಖಂಡಿಸಿ ಚಿತ್ರದುರ್ಗದ K S R T C bus ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಬೆಳಗಾವಿಯಲ್ಲಿ ಕನ್ನಡ ಮಾತನಾಡಿದ್ದಕ್ಕೆ ಕೆಲ ಪುಂಡರು ಕರ್ನಾಟಕ ಸಾರಿಗೆ ಬಸ್ನ ನಿರ್ವಾಹಕನ ಮೇಲೆ ಹಲ್ಲೆ ಮಾಡಿದ್ದು, ಹಲ್ಲೆಗೊಳಗಾದ ನಿರ್ವಾಹಕನ ಮೇಲೆಯೇ ಪೊಲೀಸರು ಪೋಕ್ಸೋ ಕೇಸ್ ದಾಖಲಿಸಲು ಮುಂದಾಗಿದ್ದಾರೆ. ಇನ್ನು ಇದನ್ನು ಖಂಡಿಸಿದ ಕರುನಾಡ ವಿಜಯ ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಶನಿವಾರ ಸಂಜೆ ಐದು ನಲವತ್ತೈದಕ್ಕೆ ಪ್ರತಿಭಟನೆ ನಡೆಸಿ ಹಲ್ಲೆ ಮಾಡಿದವರ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದ್ದು, ಬೆಳಗಾವಿ ಡಿಪೋದ ಬಸ್ಗಳ ಮೇಲೆ ಬೆಳಗಾವಿ ಮರಾಠಿಗರೇ ಕನ್ನಡ ಕಲಿಯಿರಿ ಎಂಬ ಭಿತ್ತಿ ಪತ್ರಗಳನ್ನು ಬಸ್ನ ಮೇಲೆ ಅಂಟಿಸಿ ನಂತರ ಮಹಾರಾಷ್ಟ್ರ ಮೂಲದ ಪ್ರಯಾಣಿಕರಿಗೆ ವಿಶೇಷವಾಗಿ ಸೀರೆ ಹೊದಿಸುವ ಮೂಲಕ ವಿನೂತನವಾಗಿ ಪ್ರತಿಭಟನೆ ನಡೆಸಿ ಕೆ ಎಸ್ ಆರ್ ಟಿ ಸಿ ಸಿಬ್ಬಂದಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಅಷ್ಟೇ ಅಲ್ಲದೆ ಬೆಳಗಾವಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕಂಡಕ್ಟರ್ ಮೇಲೆ ಸುಖಾ ಸುಮ್ಮನೆ ಸುಳ್ಳು ಪೋಕ್ಸೋ ಕೇಸ್ ದಾಖಲು ಮಾಡಿರುವ ಪುಂಡರು ಮತ್ತು ಮರಾಠಿಗರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಪ್ರತಿಭಟನೆ ಮೂಲಕ ಆಗ್ರಹ ಮಾಡಿ ಮನವಿ ಸಲ್ಲಿಸಿದ್ದಾರೆ.
ಕನ್ನಡ ಕಲಿಯಲೇಬೇಕು, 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 ಕಲಿಯಲೇಬೇಕು. ಪುಂಡಾಟಿಕೆ ಕಲಿಯಲೇಬೇಕು, ಕಲಿಯಲೇಬೇಕು. ಕನ್ನಡ ಕನ್ನಡ ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ, ಕರುನಾಡ ವಿಜಯ ಸೇನೆ ಹೋರಾಟಕ್ಕೆ ರಾಜ್ಯಾಧ್ಯಕ್ಷರಾದ ದೀಪಕ್ ಕಣ್ಣನವರಿಗೆ, ಜಿಲ್ಲಾ ಉಸ್ತುವಾರಿಗಳು ರಾಜ್ಯ ಉಪಾಧ್ಯಕ್ಷ ಸತ್ಯಣ್ಣನವರಿಗೆ, ಪುಂಡಾಟಿಕೆ ಮಾಡುತ್ತಿರುವ ಮರಾಠಿಗರಿಗೆ ಹೇಳಿ ಧಿಕ್ಕಾರ. ಪುಂಡರೆ ಕನ್ನಡ ಕಲಿಯಲೇಬೇಕು, ಕಲಿಯಲೇಬೇಕು. ಮರಾಠಿಗರೇ, ಬೆಳಗಾವಿಯಲ್ಲಿ ನೀವು ಇರಲೇಬೇಕೆಂದರೆ ಕನ್ನಡ ಕಲಿಯಲೇಬೇಕು, ಕಲಿಯಲೇಬೇಕು. ಕೆಎಸ್ಆರ್ಟಿಸಿ ಕಂಡಕ್ಟರ್ಗಳ ಮೇಲೆ ಹಲ್ಲೆ ಮಾಡಿರುವ ಪುಂಡರನ್ನ ಗಡಿಪಾರು ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಇಂದ ಬೆಂಗಳೂರಿಗೆ ಮಹಾರಾಷ್ಟ್ರದ ನೆರೆಯ ರಾಜ್ಯದ ಸಹೋದರರು ಹೋಗ್ತಿದ್ದಾರೆ. ಅವರಿಗೆ ಅವರ ಕುಟುಂಬಕ್ಕೆ ಸೀರೆ ಒದಿಸುವ ಮುಖಾಂತರ ಸ್ವಾಭಿಮಾನಿ ಕನ್ನಡಿಗರು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಅವರು ಮುಂದಿನ ದಿನದಲ್ಲಿ ಬರೀ ಕನ್ನಡಿಗರಿಗೆ ಗೌರವವನ್ನ ಕೊಡುವಂತ ಕೆಲಸ ಮಾಡಬೇಕು ಅಂತ ಹೇಳ್ತಾ ಕನ್ನಡ ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ನಮಸ್ಕಾರ. ಕರುನಾಡ ವಿಜಯ ಸೇನೆಗೆ, ಕರುನಾಡ ವಿಜಯ ಸೇನೆಗೆ, ಕರುನಾಡ ವಿಜಯ ಸೇನೆಗೆ. ಕ್ರಮ ಕೈಗೊಳ್ಳದೆ ಕೆಲವು ಸರ್ ಇದನ್ನು ಕಳಿಸಿ, ನನಗೆ ಉತ್ತರ ಕಳಿಸ್ಬೇಕು.